ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ದೀಪಾವಳಿ ಅಮಾವಾಸ್ಯೆ ಯಾವ ದಿನ ಆಚರಣೆ ಮಾಡಬೇಕು, ಯಾವ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಶುಭ ಲಗ್ನಗಳನ್ನು ಕೊಡ್ತೀನಿ, ಶುಭ ಸಮಯವನ್ನು ಕೊಡ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನೂ ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಆ ದಿನ ಮಹಾಲಕ್ಷ್ಮಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿ ತುಂಬಬೇಕು, ಅಥವಾ ಕೆಲವರು ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡ್ತೀರಿ, ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೇಕು. ದೀಪಾವಳಿ ಅಮಾವಾಸ್ಯೆ ಮಹಾಲಕ್ಷ್ಮಿ ಪೂಜೆ ಬಹಳಷ್ಟು ಫಲವನ್ನು ಕೊಡ್ತದೆ. ನಾವು ಯಾವ ರೀತಿ ಇದಕ್ಕೆ ಎಷ್ಟು ಫಲ ಇರ್ತದೆ ಅಂದರೆ, ನಾವು ಶ್ರಾವಣದಲ್ಲಿ ಮಾಡುವಂಥ ವರಮಹಾಲಕ್ಷ್ಮಿಗೆ ಎಷ್ಟು ಫಲವನ್ನು ತಂದು ಕೊಡ್ತದೋ ಅಷ್ಟೇ ಫಲವನ್ನು ಈ ಅಮಾವಾಸ್ಯೆ ಪೂಜೆ ಕೂಡ, ಈ ದೀಪಾವಳಿ ಅಮಾವಾಸ್ಯೆ ದಿನ ಮಾಡಿದಂಥ ಮಹಾಲಕ್ಷ್ಮಿ ಪೂಜೆ ದಾರಿದ್ರ್ಯವನ್ನು ಖಂಡನ ಮಾಡ್ತದಂತೆ. ಅದಕ್ಕಾಗಿ ಶಾಸ್ತ್ರದಲ್ಲಿ ಕೂಡ ಈ ದೀಪಾವಳಿ ಅಮಾವಾಸ್ಯೆ ಮಹಾಲಕ್ಷ್ಮಿ ಪೂಜೆಗೆ ಬಹಳಷ್ಟು ಪ್ರಶಸ್ತವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಈಗ ನಾನು ಪಂಚಾಂಗವನ್ನು ಅಧ್ಯಯನ ಮಾಡಿ ಯಾವ ದಿನ ಆಚರಣೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಿದೆ ಅತ್ಯಂತ ಶ್ರೇಷ್ಠ ಫಲವನ್ನು ಕೊಡ್ತದೆ ಅನ್ನೋದನ್ನು ಹೇಳ್ತೀನಿ. ಸಮಯ ನೋಟ್ ಮಾಡಿ ಇಟ್ಕೊಳ್ರಿ. ದೀಪಾವಳಿ ಅಮಾವಾಸ್ಯೆ ಪೂಜೆಯನ್ನು ನಾವು ಪ್ರದೋಷ ಕಾಲದಲ್ಲಿ ಮಾಡಬೇಕು, ಅಂದರೆ ಸಾಯಂಕಾಲ ಗೋಧೋಳಿ ಮುಹೂರ್ತದಲ್ಲಿಯೇ ಮಾಡಬೇಕು ಅಂತ ಹೇಳ್ತೇವೆ. ಸಾಯಂಕಾಲ ಸಮಯ ಸೂರ್ಯ ಅಸ್ತ ಆಗುವ ಸಮಯ, ಸೂರ್ಯ ಅಸ್ತ ಆದಮೇಲೂ ಸಹ ಮಾಡ್ತಾರೆ. ಸಾಯಂಕಾಲದಿಂದ ಹಿಡಿದು ಮಧ್ಯರಾತ್ರಿವರೆಗೂ ಈ ದೀಪಾವಳಿ ಅಮಾವಾಸ್ಯೆ ಪೂಜೆಗೆ ವಿಶೇಷ ಮುಹೂರ್ತಗಳು ಅವ. ಅದಕ್ಕಾಗಿ ನಿಮಗೆ ಸಮಯವನ್ನು ಕೊಡ್ತೀನಿ, ನಿಮ್ಮ ಅನುಕೂಲ ಸಮಯವನ್ನು ನೋಡಿಕೊಂಡು ಆ ಶುಭ ಲಗ್ನದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳ್ತೀರಿ, ಸಾಯಂಕಾಲವರೆಗೆ ನಾವು ಉಪವಾಸ ಇರಬೇಕಾ ಅಂದರೆ, ಹೌದು, ಆ ದಿನ ಮಾಡಿದಂಥ ಉಪವಾಸಕ್ಕೆ ವಿಶೇಷ ಫಲ ಕೂಡ ಅದ. ಸಾಯಂಕಾಲದವರೆಗೂ ಯಾವ ಒಂದು ಸಮಯದಲ್ಲಿ ನಿಮ್ಗೆ ಕೊಡ್ತೀನೋ ಸಾಯಂಕಾಲವರೆಗೂ ಪೂಜೆಯನ್ನು ಮಾಡಬೇಕಾದ್ರೆ ನೀವು ಸಾಯಂಕಾಲವರೆಗೂ ಹಾಲು, ಹಣ್ಣು, ಅವಲಕ್ಕಿ ತಿನ್ಬೋದು ಬೇಕಾದಷ್ಟು. ಆದರೆ ಮುಸ್ರಿ ಪದಾರ್ಥಗಳನ್ನ ತಿಂದು ಪೂಜೆಯನ್ನು ಮಾಡಬಾರ್ದು ಅಂತ ಶಾಸ್ತ್ರ ಹೇಳ್ತದ. ಅನ್ನ ಊಟ ಮಾಡಬಾರ್ದು. ಇನ್ನು ಕೆಲವರಿಗೆ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಹೊಟ್ಟೆ ತುಂಬ ಏನಾದರೂ ತಿಂದು ಪೂಜೆಯನ್ನು ಮಾಡಬಹುದು, ಏನೂ ದೋಷ ಇಲ್ಲ. ಇದಕ್ಕೆ ನಿಶ್ ನಿಶ್ಚಕ್ರ ಉಪವಾಸ ಮಾಡಬೇಕು ಅಥವಾ ಏನೂ ತಿನ್ನಲಾರ್ದೆ ಉಪವಾಸ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಮುಸ್ರಿಯನ್ನು ಅನ್ನವನ್ನು ಊಟ ಮಾಡದೆ ಹೊಟ್ಟೆ ತುಂಬ ಏನಾದರೂ ತಿಂದು ತಿಂಡಿಯನ್ನು ತಿಂದು ಇದ್ದು ರಾತ್ರಿ ಊಟವನ್ನು ಮಾಡಿ. ಇನ್ನು ಯಾವ ದಿವಸ ನಮಗೆ ಅಮಾವಾಸ್ಯೆ ಪೂಜೆ ಅಂತ ಹೇಳ್ತೀನಿ ನೋಡ್ರಿ. ಅಮಾವಾಸ್ ದೀಪಾವಳಿ ಅಮಾವಾಸ್ಯೆ ಪೂಜೆ ನಮಗೆ ಸೋಮವಾರ ಇಪ್ಪತ್ತನೇ ತಾರೀಕು ಮಾಡಬೇಕು. ಇಪ್ಪತ್ತೊಂದನೇ ತಾರೀಕು ನಮಗೆ ಅಮಾವಾಸ್ಯೆ ಇದ್ದರೂ ಸಹ ಸೋಮವಾರ ದಿವಸ ಮಧ್ಯಾಹ್ನದ ಸಮಯದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗ್ಬಿಟ್ಟದ. ಸೋಮವಾರ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಕಾಲು ಹಾಕಿದ ಹಸ್ತ ನಕ್ಷತ್ರದಲ್ಲಿ ಇದು ವಿಶೇಷ ಯೋಗ ಪ್ರಾಪ್ತಿಯಾಗ್ತದ. ಇಪ್ಪತ್ತನೇ ತಾರೀಕು ಸೋಮವಾರ ಸಾಯಂಕಾಲ ಸಮಯದಲ್ಲಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ ಅಂಥೇಳಿ ಪಂಚಾಂಗಕೃತರು ಬರೀತಾರೆ. ಇನ್ನು ಆ ದಿನದ ವಿಶೇಷತೆ ಏನೇನದ ಹೇಳ್ತೇನೆ ನೋಡ್ರಿ. ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಅಶ್ವಿನ ಮಾಸೆ ಶ್ರೀ ಯಜ್ಞ ಪದ್ಮನಾಭ ಮಾಸ ನಿಯಾಮಕ ಅಂತ ಹೇಳ್ತೀವಿ. ಕೃಷ್ಣ ಪಕ್ಷ ಚತುರ್ದಶಿ ತಿಥಿ ಸಾಯಂಕಾಲದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಇಂದು ವಾಸರಹ ಅಂದರೆ ಆ ದಿನ ಚಂದ್ರವಾಸರಹ, ಇಂದು ವಾಸರಹ ಸೋಮವಾರಕ್ಕೆ ನಾವು ಈ ರೀತಿಯಾಗಿ ಹೇಳ್ತೇವೆ ಸಂಕಲ್ಪವನ್ನು ಮಾಡಬೇಕಾದ್ರೆ. ಹಸ್ತ ನಕ್ಷತ್ರ ವೈದ್ರತಿ ಯೋಗ ಇದ್ದರೂ ಕೂಡ ನಮಗೆ ಹಸ್ತ ನಕ್ಷತ್ರದಲ್ಲಿ ಅಮಾವಾಸ್ಯೆ ತಿಥಿ ವಿಶೇಷ ಯೋಗವನ್ನು ತಂದು ಕೊಡ್ತದಂತ. ಹೀಗಾಗಿ ಸೋಮವಾರ ದಿವಸ ಸಾಯಂಕಾಲ ಸಮಯದಲ್ಲಿ ಪೂಜೆಯನ್ನು ಮಾಡಿರಿ. ಸಮಯವನ್ನು ಕೂಡ ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಅಮೃತ ಕಾಲ ನಮಗೆ ಪ್ರಾಪ್ತಿ ಆಗ್ತಾ ಇರೋದು ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಸಾಯಂಕಾಲ ಆರು ಗಂಟೆ ಹತ್ತು ನಿಮಿಷದವರೆಗೆ ಅಮೃತ ಕಾಲ ಪ್ರಾಪ್ತಿಯಾಗ್ಲಿತ್ತದ. ಇದು ಮೊದಲನೇ ಮುಹೂರ್ತ, ಇದು ಸಾಯಂಕಾಲ ಸಮಯದ ಮುಹೂರ್ತ ಅಂತ ಹೇಳಿಗತೀನಿ. ಎರಡನೆಯ ವಿಶೇಷ ಮುಹೂರ್ತ ನಮಗೆ ಪ್ರಾಪ್ತಿಯಾಗ್ಲಿಗತ್ತದ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೆ. ವೃಷಭ ಲಗ್ನ, ಲಗ್ನಾಧಿಪತಿ ಶುಕ್ರ, ಶುಕ್ರನ ಅಧಿದೇವ ಮಹಾಲಕ್ಷ್ಮಿ, ಅದು ಒಂದು ವಿಶೇಷ ಲಗ್ನ ಪ್ರಾಪ್ತಿಯಾಗ್ಲಿಗತ್ತದ. ಅದನ್ನು ವೃಷಭ ಲಗ್ನ ಅಂತಲೇ ಹೇಳ್ತೇವೆ. ಈ ಸಮಯ ಅತ್ಯಂತ ಶುಭವನ್ನು ತಂದುಕೊಡುವಂಥದ್ದು. ಇನ್ನು ಮಾರ್ವಾಡಿಗಳು ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದು ಅಂತ ಹೇಳ್ತೇವೆ. ಅವರು ಮಧ್ಯರಾತ್ರಿಯಲ್ಲಿ ಪೂಜೆಯನ್ನು ಮಾಡ್ತಾರೆ. ಅದಕ್ಕೆ ನಾವು ಸಿಂಹ ಲಗ್ನನೇ ಬೇಕು ಅಂತ ಹೇಳ್ತಾರೆ. ಸಿಂಹ ಲಗ್ನದಲ್ಲೇ ಮಾಡ್ತಾರೆ ಅವರು. ಸಿಂಹ ಲಗ್ನ ಕೂಡ ಈಗ ನಾನು ನಿಮಗೆ ಕೊಡ್ತೀನಿ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಐವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ನಮಗೆ ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಸಮಯದಲ್ಲಿ ಬಹಳಷ್ಟು ಜನರು, ಕೆಲವರು ಅಂದರೆ ವ್ಯಾಪಾರಸ್ಥರು ಏನು ಮಾರ್ವಾಡಿ ಜನ ಇರ್ತಾರಲ್ಲ, ಅವರು ಹೆಚ್ಚಾಗಿ ಈ ಸಿಂಹಲಗ್ನವನ್ನೇ ಕೇಳ್ತಾರೆ. ಹೀಗಾಗಿ ಸಿಂಹಲಗ್ನ ಕೂಡ ಬಹಳಷ್ಟು ಲಾಭವನ್ನು ತಂದುಕೊಡುವಂಥದ್ದು ಅಮಾವಾಸ್ಯೆ ಪೂಜೆ. ಆ ದಿನ ನಮಗೆ ಪೂರ್ಣ ಅಮಾವಾಸ್ಯೆ ತಿಥಿ ಇರಬೇಕು, ಸಿಂಹ ಲಗ್ನ ಇರಬೇಕು, ಇವೆಲ್ಲವೂ ಅತ್ಯಂತ ಶುಭವನ್ನು ತಂದುಕೊಡೋದು ಅಂಥೇಳಿ ಈ ಮೂರು ಮುಹೂರ್ತವನ್ನು ನಾನು ನಿಮಗೆ ಆ ದಿನ ಸಾಯಂಕಾಲದಿಂದ ಹಿಡಿದು ಮಧ್ಯರಾತ್ರಿವರೆಗೂ ಮೂರು ಮುಹೂರ್ತಗಳನ್ನು ಕೊಟ್ಟೀನಿ. ಇವು ಅತ್ಯಂತ ಶುಭ ಲಗ್ನಗಳು ಈ ಸಮಯದಲ್ಲಿ ಮಾಡಿದಂಥ ಪೂಜೆ. ಯಾಕಂದರೆ ಬಹಳಷ್ಟು ಜನರಿಗೆ ಕೊಡ್ತಿರ್ತೇನಲ್ಲ, ಎಲ್ಲರೂ ಫೋನ್ ಮಾಡೋ ಫೋನ್ ಮುಖಾಂತರ ಆಗಿರ್ಬೋದು, ಈ ರೀತಿಯಾಗಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ನೀವು ಮುಹೂರ್ತವನ್ನು ಮೊದಲು ಕೊಟ್ಟುಬಿಡ್ರಿ, ನಾವೆಲ್ಲ ತಯಾರಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ. ಈಗ ಮುಹೂರ್ತಗಳನ್ನ ಕೊಟ್ಟೆ. ಎರಡನೇದಾಗಿ ಯಾವ ಬಣ್ಣದ ಸೀರೆಯನ್ನು ಆ ರೀತಿ ನಾವು ಉಡಿಸ್ಬೇಕು ಅಥವಾ ಯಾವ ಬಣ್ಣದ ಸೀರೆಯನ್ನು ಉಡಿ ತುಂಬಬೇಕು ಅಂತ ಕೇ ಪ್ರಶ್ನೆಯನ್ನು ಕೇಳಿರಿ, ಉತ್ತರವನ್ನು ಕೊಡ್ತೀನಿ. ಯಾರು ವೃಷಭ ಲಗ್ನದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಇದ್ದೀರಿ, ತಿಳಿ ಹಾಲು ಬಣ್ಣದ ಸೀರೆಯನ್ನು ಉಡಬೇಕು. ಆ ಥರ ಸೀರೆಯನ್ನು ತಿಳಿ ಹಾಲು ಬಣ್ಣದ ಸೀರೆಗೆ ಗುಲಾಬಿ ಬಣ್ಣದ್ದಾಗಿರ್ಬೋದು ಅಥವಾ ಮೆರೂನ್ ಕಲರ್ ಆಗಿರ್ಬೋದು, ಈ ರೀತಿ ಬಾರ್ಡ್ರ್ ಇದ್ದರೆ ಇನ್ನೂ ಬಹಳಷ್ಟು ಒಳ್ಳೆಯದು. ಅಥವಾ ಪರ್ಪಲ್ ಕಲರ್ ಬಾರ್ಡ್ರ್ ಇದ್ರೂ ನಡೀತದೆ. ಇನ್ನು ಅಮೃತ ಕಾಲದಲ್ಲಿ ಯಾರು ಪೂಜೆಯನ್ನು ಮಾಡ್ತೀರಿ ಅವರು ಕೇಸರಿ ಹಳದಿ ಬಣ್ಣದ ಸೀರೆಯನ್ನು ಉಡಿ ತುಂಬಬಹುದು ಅಥವಾ ಅವರು ಉಟ್ಕೊಂಡು ಪೂಜೆಯನ್ನು ಸಹ ಮಾಡಬಹುದು. ಇನ್ನು ಸಿಂಹಲಗ್ನ, ಸಿಂಹಲಗ್ನಕ್ಕೆ ಅಧಿಪತಿ ಸೂರ್ಯ. ಸೂರ್ಯನಿಗೆ ಅತ್ಯಂತ ಇಷ್ಟವಾದದ್ದು ಕೆಂಪು, ಕೆಂಪು ಗುಲಾಬಿ ಆಗಿರ್ಬೋದು ಅಥವಾ ಹಳ ಹಳದಿ ಮಿಶ್ರಿತ ಕೆಂಪು ಬಣ್ಣ ಆಗಿರ್ಬೋದು, ಮೆರೂನ್ ಕಲರ್ ಆಗಿರ್ಬೋದು ಅಥವಾ ಪೀತಾಂಬರ ಬಣ್ಣ ಅಂತ ಹೇಳ್ತೀವಿ, ಅದನ್ನು ಸಹ ಈ ರೀತಿಯಾಗಿ ಉಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ದೇವರಿಗೆ ಸೀರೆಯನ್ನು ಅದೇ ಬಣ್ಣದ ಸೀರೆಯನ್ನು ಉಡಿಯನ್ನು ತುಂಬಬಹುದು. ಇನ್ನು ಆ ದಿನ ವಿಶೇಷವಾಗಿ ಯಾವ ದಿಕ್ಕಿಗೆ ಪೂಜೆಯನ್ನು ಮಾಡಿದರೆ ಬಹಳ ಶ್ರೇಷ್ಠ ಅನ್ನೋದಾದರೆ, ಆ ದಿನ ನಮಗೆ ಪೂರ್ವ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀನಿ. ಇನ್ನು ಚಂದ್ರನ ವಾಸನ ದಕ್ಷಿಣ ದಿಕ್ಕಿಗಾದ, ಉತ್ತರ ದಿಕ್ಕಿನಲ್ಲಿ ನಮಗೆ ರಾಹುವಿನ ವಾಸ ಆ ದಿನ ಇರೋದ್ರಿಂದ ಹೆಚ್ಚಾಗಿ ಪೂರ್ವ ಮತ್ತು ಈಶಾನ್ಯ ದಿಕ್ಕು ಅಂತ ಏನು ಹೇಳ್ತೇವಲ್ಲ, ಈಶಾನ್ಯ ದಿಸೆ ಈಶ್ವರಾಯ ನಮಃ ಅಂಥೇಳಿ ಈಶಾನ್ಯ ದಿಕ್ಕಿನಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ ಆ ದಿನ. ಈ ರೀತಿಯಾಗಿ ದಿಕ್ಕುಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿನಿ. ಮತ್ತು ಮುಂದಿನ ವಿಡಿಯೋ ಇನ್ಮೇಲೆ ದೀ ದೀಪಾವಳಿ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಪೂಜೆ ಪುನಸ್ಕಾರಗಳನ್ನು ಎಲ್ಲವನ್ನು ಸರಳವಾಗಿ ಹೇಳ್ಕೊಡ್ತೀನಿ. ದೀಪಾವಳಿ ಅಮಾವಾಸ್ಯೆ ಪೂಜೆ ನಿಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಆ ದಿನ ವಿಶೇಷ ಯೋಗದಲ್ಲಿ ನಮಗೆ ಪ್ರಾಪ್ತಿ ಆಗ್ತಾ ಇದೆ. ಹಸ್ತ ನಕ್ಷತ್ರದಲ್ಲಿ ಅಮಾವಾಸ್ಯೆ ತಿಥಿ ಕಾಲ ಹಾಕ್ತಾ ಇರೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳನ್ನು ತೊಗೊಂಬರ್ತಾ ಇದೆ. ನೀವು ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತೀರೋ ಆ ಫಲಗಳೆಲ್ಲ ನೀವು ಪಡ್ಕೊಳ್ತೀರಾ. ಅದಕ್ಕಾಗಿ ಸರಳವಾಗಿ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಪೂಜೆಯನ್ನು ಹೇಳ್ಕೊಟ್ಟದೋ ಶಾ ಈ ಶಾಸ್ತ್ರದಲ್ಲಿ ಅದೇ ರೀತಿಯಾಗಿ ಸರಳವಾಗಿ ತಿಳಿಸ್ಕೊಡ್ತೀನಂತ ಪ್ರತಿಯೊಬ್ಬರು ಮಾಡ್ರಿ, ನಿಮ್ಮ ಕಷ್ಟಗಳೆಲ್ಲವೂ ದೂರ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.